ನಮಸ್ಕಾರ ಸ್ನೇಹಿತರೆ, ಇಂದು ನಾವು ವೈದ್ಯಕೀಯ ಸಂಸ್ಥೆಗಳ, ಇಂಗ್ಲಿಷ್ ಔಷಧಿಗಳ ಮತ್ತು ಪರೀಕ್ಷೆಗಳ ಜಗತ್ತಿನಲ್ಲಿ ಬದುಕುತ್ತಿದ್ದೇವೆ. ಆದರೆ ನಾವೆಲ್ಲ ಮರೆತಿದ್ದೇವೆ, ನಿಜವಾದ ಆರೋಗ್ಯ ಕೇವಲ ಆಸ್ಪತ್ರೆಗಳಿಂದ ಬರುತ್ತಿಲ್ಲ, ಅದು ನಮಗೆ ಸುತ್ತಲಿರುವ ಪ್ರಕೃತಿಯಿಂದ, ನಮ್ಮ ಜೀವನ ಶೈಲಿಯಿಂದ ಬರುತ್ತದೆ. ಇಂದು ನಾವು ಕೇಳಲಿರುವ ಯಾವ ಔಷಧಕ್ಕೂ ಹಣ ನೀಡಬೇಕಿಲ್ಲ, ಆದರೆ ನಿಮ್ಮ ಜೀವನವನ್ನೇ ಪರಿವರ್ತಿಸುವ ನೂರರಷ್ಟು ಉಚಿತ ಮತ್ತು ಪರಿಣಾಮಕಾರಿಯಾದ ಇಪ್ಪತ್ತೈದು ಔಷಧಿಗಳ ಬಗ್ಗೆ. ನಿಮ್ಮ ದೇಹವನ್ನಷ್ಟೇ ಅಲ್ಲ, ಮನಸ್ಸನ್ನು ತುರ್ತು ಚಿಕಿತ್ಸೆಯಿಂದ ದೂರವಿಡಬಲ್ಲ ಶಕ್ತಿ ಈ ಜೀವನ ಮೌಲ್ಯಗಳಲ್ಲಿ ಇದೆ. ಬನ್ನಿ, ಇಂದು ನಾವು ಔಷಧಿಯ ಹೊಸ ಅರ್ಥವನ್ನು ಅರಿತುಕೊಳ್ಳೋಣ. ಬೇಗ ಮಲಗುವುದು ಮತ್ತು ಬೇಗ ಏಳುವುದು ಔಷಧ. ದೇವರನ್ನು ಪ್ರಾರ್ಥಿಸುವುದು ದೈವಿಕ ಔಷಧವಾಗಿದೆ. yoga, ಪ್ರಾಣಾಯಾಮ, ಧ್ಯಾನ ಮತ್ತು ವ್ಯಾಯಾಮ ಔಷಧ. ಮುಂಜಾನೆ ಮತ್ತು ಸಂಜೆಯ ನಡಿಗೆಯು ಔಷಧೀಯ. ಉಪವಾಸವು ಎಲ್ಲ ರೋಗಗಳಿಗೆ ಪರಿಹಾರವಾಗಿದೆ. ಸೂರ್ಯನ ಬೆಳಕು ಕೂಡ ಔಷಧವಾಗಿದೆ. ಮಡಿಕೆಯ ನೀರು ಕುಡಿಯುವುದು ಕೂಡ ಔಷಧ. ಚಪ್ಪಾಳೆ ಕೂಡ ಔಷಧಿ. ಆಹಾರವನ್ನು ಚೆನ್ನಾಗಿ ಅಗಿಯುವುದು ಕೂಡ ಔಷಧೀಯ. ಆಹಾರದಂತೆ ಜಗಿಯುವ ನೀರು ಮತ್ತು ಕುಡಿಯುವ ನೀರು ಕೂಡ ಔಷಧವಾಗಿದೆ. ಊಟ ಮಾಡಿದ ನಂತರ ವಜ್ರಾಸನದಲ್ಲಿ ಕುಳಿತುಕೊಳ್ಳುವುದು ಕೂಡ ಔಷಧ. ಸಂತೋಷದ ನಿರ್ಧಾರವು ಒಂದು ಔಷಧ. ಕೆಲವೊಮ್ಮೆ ಮೌನವೇ ಔಷಧ. ನಗು ಮತ್ತು ಹಾಸ್ಯವೇ ಔಷಧ. ತೃಪ್ತಿಯೂ ಕೂಡ ಔಷಧವೇ. ಮನಸ್ಸಿನ ಶಾಂತಿ ಮತ್ತು ಆರೋಗ್ಯಕರ ದೇಹವು ಔಷಧವಾಗಿದೆ. ಪ್ರಾಮಾಣಿಕತೆ ಮತ್ತು ಸಕಾರಾತ್ಮಕತೆಯು ಔಷಧವಾಗಿದೆ. ನಿಸ್ವಾರ್ಥ ಪ್ರೀತಿಯೂ ಒಂದು ಔಷಧ. ಎಲ್ಲರಿಗೂ ಒಳ್ಳೆಯದನ್ನು ಮಾಡುವುದು ಕೂಡ ಔಷಧ. ಯಾರಿಗಾದರೂ ಆಶೀರ್ವಾದವನ್ನು ತರುವ ಕೆಲಸವನ್ನು ಮಾಡುವುದು ಕೂಡ ಔಷಧವಾಗಿದೆ. ಎಲ್ಲರೊಂದಿಗೆ ಬಾಳುವುದು ಔಷಧ. ತಿನ್ನುವುದು, ಕುಡಿಯುವುದು ಮತ್ತು ಕುಟುಂಬದೊಂದಿಗೆ ಇರುವುದು ಕೂಡ ಔಷಧವಾಗಿದೆ. ನಿಮ್ಮ ಪ್ರತಿಯೊಬ್ಬ ನಿಜವಾದ ಮತ್ತು ಒಳ್ಳೆಯ ಸ್ನೇಹಿತ ಕೂಡ ಹಣವಿಲ್ಲದೆ ಸಂಪೂರ್ಣ ಮೆಡಿಕಲ್ ಸ್ಟೋರ್ ಆಗಿದೆ. ಸಂತೋಷವಾಗಿರಿ, ಕಾರ್ಯನಿರತರಾಗಿರಿ, ಆರೋಗ್ಯವಾಗಿರಿ ಮತ್ತು ಸಂತೋಷವಾಗಿರುವ ಮನಸ್ಸನ್ನು ಹೊಂದಿರಿ. ಇದು ಕೂಡ ಔಷಧವಾಗಿದೆ. ಪ್ರತಿ ಹೊಸ ದಿನವನ್ನು ಪೂರ್ಣವಾಗಿ ಆನಂದಿಸುವುದು ಸಹ ಔಷಧವಾಗಿದೆ. ಅಂತಿಮವಾಗಿ ಈ ಸಂದೇಶವನ್ನು ಯಾರಿಗಾದರೂ ಕಳುಹಿಸುವ ಮೂಲಕ ಒಳ್ಳೆಯ ಕಾರ್ಯವನ್ನು ಮಾಡುವ ಸಂತೋಷವೂ ಔಷಧವಾಗಿದೆ. ಪ್ರಕೃತಿಯ ಶ್ರೇಷ್ಠತೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದಕ್ಕೆ ಕೃತಜ್ಞತೆ ಸಲ್ಲಿಸುವುದು ಸಹ ಔಷಧವಾಗಿದೆ. ಈ ಇಪ್ಪತ್ತೈದು ಔಷಧಗಳು ಯಾವ ಫಾರ್ಮಸಿ ಶಾಪ್ನಲ್ಲೂ ಸಿಗುವುದಿಲ್ಲ. ಆದರೆ ಇವೇ ನಿಜವಾದ ಔಷಧ, ಜೀವಂತ, ಜ್ಞಾನಮಯ ಮತ್ತು ದೈವಿಕ. ಇವು ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತವೆ, ಮನಸ್ಸಿಗೆ ಶಾಂತಿ ನೀಡುತ್ತವೆ ಮತ್ತು ಜೀವನದ ಗುಣಮಟ್ಟವನ್ನು ಹೆಚ್ಚಿಸುತ್ತವೆ. ನೀವು ಈಗ ಕೇಳಿದ ಈ ವಿಚಾರಗಳು ಯಾರಾದರೊಬ್ಬರ ಜೀವನವನ್ನೇ ಬದಲಾಯಿಸಬಲ್ಲ ಶಕ್ತಿ ಹೊಂದಿವೆ. ಹೀಗಾಗಿ ಈ ಸಂದೇಶವನ್ನು ಶೇರ್ ಮಾಡಿ, ಆರೋಗ್ಯವನ್ನು, ಸಂತೋಷವನ್ನು ಹರಡಿ. ಇಡೀ ಬದುಕೇ ಒಂದು ಔಷಧಿಯಾಗಿರುವ ಈ ಅಚ್ಚುಮೆಚ್ಚಿನ ಪರಿಕಲ್ಪನೆಯನ್ನು ಎಲ್ಲರಿಗೂ ತಲುಪಿಸಿ. ಪ್ರಕೃತಿಗೆ ಕೃತಜ್ಞರಾಗಿರಿ, ಜೀವನವನ್ನು ಹೃದಯದಿಂದ ಬದುಕಿ. ಇದು ನಮ್ಮ ಶ್ರೇಷ್ಠ ಔಷಧ. ಧನ್ಯವಾದಗಳು.